ಮೂಲ ದಾಖಲೆ ಇದ್ದರೂ ಸಹ ದಾಯಾದಿಗಳಿಂದ ಕಿರುಕುಳ. ಕೋರ್ಟ್ ಆದೇಶದ ಪ್ರಕಾರ ನಮಗೆ ಯಾವುದೇ ತೊಂದರೆ ನೀಡಬಾರದು ಎಂದು ಆದೇಶವಿದ್ದರೂ ಸುಖ ಸುಮ್ಮನೆ ಕಿರುಕುಳ ನೀಡುತ್ತಿದ್ದಾರೆ. ಮಾಲೂರು ತಾಲೂಕು ನೋಟುವೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಚಿಕ್ಕನಾಯಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ 1ಕ್ಕೆ ಸಂಬಂಧಿಸಿದಂತೆ ಗ್ರಾಮದ ಶಶಿಕಲಾ ಹಾಗೂ ಮಂಜುನಾಥ್ ರವರು ಬೇಸತ್ತು ಸುದ್ದಿಗೋಷ್ಠಿ ನಡೆಸಿ ದಾಯಾದಿಗಳ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಎಂದು ಸಂಬಂಧಪಟ್ಟ ಇಲಾಖೆಗಳಿಗೆ ಮನವಿ ಮಾಡಿದ್ದರು.
ಇನ್ಸ್ಪೆಕ್ಟರ್ ಹತ್ರ ಕಳ್ಸ್ಕೊಡ್ತೀನಿ. ನಿಮ್ಮ ದಾಖಲೆ ಏನಿದೆ ಕರ್ಕೊಂಡು ಎತ್ಕೊಂಡು ಹೋಗಿ ಅಲ್ಲಿಗೆ. ಆಮೇಲೆ ಮಾತಾಡಿ ಅವ್ರು ಏನು ಡಿಸೈಡ್ ಮಾಡ್ತಾರೆ.
ಹ್ಞೂ, ಕರೆಕ್ಟ್ ಸರ್, ನಿಜ ಸರ್ ಅದು.
ಓಕೆ ಓಕೆ, ಅಷ್ಟೇ. ನನ್ನ ಕೆಲಸ.
ಹೌದೌದು,
ಇಂಥವು 100 ಬರ್ತವೆ, ನಮಗೆ 100 ಕಂಪ್ಲೇಂಟ್ ಬರ್ತವೆ, 100 ಹೋಗ್ತವೆ.
ನಿಜ ನಿಜ.
ನನ್ನ ಕೆಲಸ ಅಷ್ಟೇ. ಇವಾಗ ಸದ್ಯಕ್ಕೆ ಗಲಾಟೆಗೆ ಮಾಡ್ಕೋಬೇಡಿ ದಯವಿಟ್ಟು. ಇನ್ಸ್ಪೆಕ್ಟರ್ ಫೋನ್ ಮಾಡ್ತೀನಿ, ಇನ್ಸ್ಪೆಕ್ಟರ್ ಹತ್ರ ಮಾತಾಡ್ತೀನಿ. SHO ಇರ್ತಾರೆ, ಹೋಗಿ.
ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಹೋಬಳಿ ಚಿಕ್ಕನಾಯಕನಹಳ್ಳಿ ಗ್ರಾಮ. ನಾವು
ಹೌದು.
ಮಂಜುನಾಥ್ ಅಂತ, ಕೋಲಾರ ಜಿಲ್ಲೆ ಮಾಲೂರು ತಾಲೂಕು ಟೇಕಲ್ ಹೋಬಳಿ ಚಿಕ್ಕನಾಯಕನಹಳ್ಳಿ ಗ್ರಾಮದ ಸರ್ವೆ ನಂಬರ್ 1ರಲ್ಲಿ 2 ಎಕರೆ 25 ಗುಂಟೆ ಪೈಕಿ 26 ಗುಂಟೆ ಪಿಲ್ಲಪ್ಪನವರ ಹೆಸರಿಗೆ ಖಾತೆ ಆಗಿರುತ್ತೆ. ಅವರು ನಮ್ಮ ಪಿಲ್ಲಪ್ಪ ಅವರು ಅಂದರೆ ನಮ್ಮ ತಾತ ಅವರಾಗಿರ್ತಾರೆ. ನಾವು ಅವರ ಮೊಮ್ಮಕ್ಕಳು. ನಾವು ಸುಮಾರು 60-70 ವರ್ಷ ನಮ್ಮ ತಾತ ಇದ್ದಾಗಲೂ ಕೂಡ ಆ ಜಮೀನಲ್ಲಿ ಉಳುಮೆ ಮಾಡ್ತಾಯಿದ್ರು, ವ್ಯವಸಾಯ ಮಾಡ್ತಾಯಿದ್ರು. ಅವರ ತದನಂತರ ಅವರ ಮಕ್ಕಳು ಮೊಮ್ಮಕ್ಕಳು ನಾವು ಸಹ ಅದರಲ್ಲಿ ಬಿತ್ತನೆ ಮಾಡ್ಕೊಂಡು ಬರ್ತಾನೆ ಇದ್ದೀವಿ. ಅದು ಸರ್ವೆ ನಂಬರ್ 1ರಲ್ಲಿ 1 ಎಕರೆ 25 ಗುಂಟೆ ಪೈಕಿ ನಾವು ಅದು ಮೂಲತಃ ಪಿತ್ರಾರ್ಜಿತ ಆಸ್ತಿ. ಅದರಲ್ಲಿ ಒಬ್ಬರು 4 ಜನ ಮಕ್ಕಳು ನಾವು. ಅಂದರೆ ಇದ್ರಿಗೆ ಪಿಲ್ಲಪ್ಪನವರ ಅಪ್ಪ ಹೆಸರು ಪಿಲ್ಲಪ್ಪನೇ. ಅವರಿಗೆ ಮೂಲತಃ 4 ಜನ ಮಕ್ಕಳು. ಒಬ್ಬರು ಬಂದು ಪಾಪಣ್ಣವರು ಅಂದರೆ ಇಲ್ಲಿದ್ದಾರೆ. ಮತ್ತು ಎರಡನೇವರು ಪೆದ್ದಪ್ಪ ಅವರು ಇದ್ದಾರೆ. ನಾವು ಮೂರನೇವರು ಗೋರಪ್ಪ ಮುನಿಯಪ್ಪ ಅವರು, ಅವರಪ್ಪ ಗೋರಪ್ಪ ಅವರು. ನಾಲ್ಕನೇವರು ಬಂದು ನಮ್ಮ ತಾತ ಪಿಲ್ಲಪ್ಪ ಅವರು. ನಾವು ಇದ್ರ ಥರನೇ ಅಣ್ಣ ತಮ್ಮಂದ್ರ ಭಾಗಗಳು ಮಾಡ್ಕೊಂಡು ಅದ್ರ ಪ್ರಕಾರ ನಾವು ವ್ಯವಸಾಯ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅವರು 1980ರಲ್ಲಿ ಅವರು ಏನು ಭಾಗ ಬರಬೇಕಾಗಿತ್ತೋ ಅದು 26 ಗುಂಟೆ ಅವ್ರು ಮಾಡ್ಕೊಂಡಿರ್ತಾರೆ. ಮತ್ತು ಇನ್ನೊಬ್ಬ ತಾತ ಬಂದು ಪೆದ್ದಪ್ಪ ಅಂತ ಅವರು ಅವ್ರಿಗೇನು ಭಾಗ ಬರಬೇಕು ಅವ್ರ ಮಗನಿಗೆ ವೆಂಕಟಗಿರಿ ಅಪ್ಪನಿಗೆ ಖಾತೆ ಮಾಡಿರ್ತಾರೆ. ನಮ್ಮ ತಾತ ಮತ್ತು ಪಾಪಣ್ಣವರು ಇಬ್ಬರು, ಒಂದನೇ ಮಗ ಮತ್ತು ನಾಲ್ಕನೇ ಮಗ ಕಾರಣಾಂತರದಿಂದ ಮಾಡಿಸ್ಕೊಂಡಿದ್ದಿಲ್ಲ. ಅದನ್ನು ಪಿಲ್ಲಪ್ಪನ ಮಗ ಕೃಷ್ಣಪ್ಪ ಅಂದರೆ ನಮ್ಮ ಚಿಕ್ಕಪ್ಪ ಅವರು ಅದಕ್ಕೆ ತಾಲೂಕು ಆಫೀಸ್ಗೆ ದಾಖಲೆಗಳನ್ನು ಸಲ್ಲಿಸಿ ಅದ್ರ ಪ್ರಕಾರ ಖಾತೆಯನ್ನು ಮಾಡ್ಕೊಂಡಿರ್ತಾರೆ. ಆದರೆ ಈ ಗೋರಪ್ಪನ ಮಗ ಮುನಿಯಪ್ಪ ಮತ್ತು ಅವರ ಮೊಮ್ಮಕ್ಕಳು ನಾರಾಯಣ ಸ್ವಾಮಿ ಮತ್ತು ಅವನ ತಮ್ಮ ಮುನಿಯಂಕಟ ಮತ್ತು ಇನ್ನೊಬ್ಬ ವೆಂಕಟಪತಿ ಅನ್ನೋರು ನಮಗೆ ಕಾರಣ ಇದರಿಂದ ಬೇಕಾಗಿ ಬಂದು ನಮ್ಮ ಕಿರುಕುಳ ಕೊಟ್ಟು ಈ ಜಮೀನು.